ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಇವ್ರು ಯಾರು ಗೊತ್ತಾ? ಹೇಳ್ತೀನಿ, ಈ ವಿಡಿಯೋ ನೋಡಿ. ನೋಡಿ, ಒಬ್ಬ ಆಟೋ ಡ್ರೈವರ್ ಏನೋ ಒಂದು ಮುಂದ್ಗಡೆ ವೀಲ್ ಏನೋ ಕಟ್ಟಾಗಿ ಆ ಬ್ರಿಡ್ಜ್ ಮೇಲೆ ಬಿದ್ದಿದ್ದಾನೆ ಆ ಮನುಷ್ಯ. ಆ ಮನುಷ್ಯನಿಗೆ ಯಾರು ಎತ್ತಕ್ಕೆ ಬರ್ತಿಲ್ಲ. ಅದೇ ನೋಡಿ, ಪ್ರಶಾಂತ್ ಅಂತ ಇವ್ರ ಹೆಸರು. ಇವ್ರೊಬ್ರು ಹಿಂದೂ, ಆ ಬಿದ್ದಿರೋದು ಒಬ್ಬ ಮುಸ್ಲಿಂ. ಹಿಂದೂ ಆದ್ರೇನು ಒಂದು ಮಾನವತೆಯಿಂದ ಅವರಿಗೆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಈ ತರ ಇರ್ಬೇಕಂಡ್ರಿ. ಭದ್ರಾವತಿಯಲ್ಲಿ ಹಿಂದೂ ಮುಸ್ಲಿಂ ಅಂತ ಆ ತರ ಏನು ಭೇದ ಭಾವ ಇಲ್ಲ. ಇವ್ರು ಹಿಂದೂ, ನಾನ್ ಮುಸ್ಲಿಮು, ನಾವೆಲ್ಲರೂ ಒಗ್ಗಟ್ಟಾಗೆ ಇದ್ದೀವಿ. ಇದೇ ಸಮಾಜಕ್ಕೆ ಒಳ್ಳೆ ಹೆಸರು ತರ್ಬೇಕಂತ ನಮ್ಮ ಉದ್ದೇಶ. ಏನ್ ಹೇಳ್ತೀರಾ ಪ್ರಶಾಂತ್ ಅವರೇ?
ಎಲ್ಲ ಅಣ್ಣ ತಮ್ಮ ಥರನೇ ಇರೋಣ ಅಣ್ಣ.
ನೋಡಿ,
ಒಟ್ಟಿಗೆ ಇರೋಣ, ಒಟ್ಟಿಗೆ ಒಳ್ಳೆ ಕೆಲಸ ಮಾಡೋಣ, ಸಪೋರ್ಟ್ ಮಾಡಿ.
ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವರಿಗೆಲ್ಲ ದೇವ್ರು ಇವರೇ, ಇವರಿಂದ ನಾ ಬೆಳೆದವರು. ಇವರೇ ನಮ್ಮ ಬಾಸ್.
ಯಾರೂ ಇಲ್ಲ.
ಇಲ್ಲಿ ಮನೆಗಳಿದ್ವಣ್ಣ ನಮ್ಮದು ಅಕ್ಮದಿ ಸ್ಕೂಲ್ ಇದೆಯಲ್ಲ, ಅಲ್ಲಿ ಸ್ವಂತ ಮನೆ ನಾಲ್ಕಿದ್ವು.
ಹ್ಞೂ ಹ್ಞೂ
ಅದೇ ಆಕ್ಸಿಡೆಂಟ್ ಆದಮೇಲೆ ಮಾರಿದ್ರು.
ಹ್ಞೂ
ಅದಿರೋ ಗಂಟ ಎಲ್ಲ ಚೆನ್ನಾಗಿದ್ರು.
ಹಾಂ
ಅದೆಲ್ಲ ಮಾರಿ ಖಾಲಿ ಆದಮೇಲೆ ಯಾರೂ ಮಾತಾಡಿಸಲ್ಲ.
ಹ್ಞೂ ಹ್ಞೂ.